ಭಾರತದ ಇಪ್ಪತ್ನಾಲ್ಕು ಮಾತೆಯರ ಸಿಂಧೂರವನ್ನು ಅಳಿಸಿ ಹಾಕಿದಂತಹ ಪಾಪಿ ಪಾಕಿಸ್ತಾನಕ್ಕೆ ಮುಟ್ನೋಡ್ಕೊಳ್ತಂತಹ ಒಂದು ಪಾಠವನ್ನು ಕಲಿಸಿರ್ತಕ್ಕಂಥ ಭಾರತಕ್ಕೆ, ಜೊತೆಗೆ ಭಾರತದ ಸರ್ಕಾರ, ಭಾರತದ ಪ್ರಧಾನಮಂತ್ರಿಗಳು, ಅವರ ಜೊತೆಗೆ ಮಾನಸಿಕವಾಗಿ ಬೆಂಬಲಕ್ಕೆ ನಿಂತಹ ಇಡೀ ಭಾರತದ ಜನಸಮೂಹ, ಜೊತೆಗೆ ಬಹಳ ಪಾಸಿಟಿವ್ ಆಗಿ ಇದನ್ನು ತೆಗೆದುಕೊಳ್ಳುವಂಥ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ತಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇದಾದ ಮೇಲೆ ಇನ್ನು ಕರ್ನಾಟಕದ ವಿಚಾರಕ್ಕೆ ಬಂದರೆ, ಕರ್ನಾಟಕದಲ್ಲಿ ಈಗ ನಾಡ್ದು ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ರು, ತುಂಬಾ ಹದಿನಾರು ಸರಿ ಹದಿನೇಳು ಸರಿ ಬಜೆಟ್ ಕೊಟ್ಟಿರ್ತಕ್ಕಂಥವ್ರು, ಉತ್ತಮ ಆಡಳಿತಗಾರರು, ಭ್ರಷ್ಟಾಚಾರ ರಹಿತ ಮನುಷ್ಯ ಅಂತೇಳಿ ಹಿಂದೆಲ್ಲ ಮಾತುಗಳು ಕೇಳ್ತಾ ಇದ್ವಿ ನಾವು. ಆದ್ರೆ ಈ ಬಾರಿ ಅವರ ಆಡಳಿತ ನೋಡಿದ್ಮೇಲೆ ಇತಿಹಾಸ ಕ್ಷಮಿಸದೇ ಇರುವಷ್ಟು ಭ್ರಷ್ಟಾಚಾರಿಯಾಗಿ, ಇತಿಹಾಸ ಕ್ಷಮಿಸದೇ ಇರುವಷ್ಟು ಆಡಳಿತದಲ್ಲಿ ಹಿಡಿತಾ ಇದ್ದಿರೋರಾಗಿ, ಒಬ್ಬ ದುರಂತ ನಾಯಕರಾಗಿ ಹೊರಹೊಮ್ತಾ ಇರ್ತಕ್ಕಂಥದ್ದು ನಾಡಿನ ದುರ್ದೈವ. ಕೇವಲ ಕಾಂಗ್ರೆಸ್ನ ಅಥವಾ ಸಿದ್ದರಾಮಯ್ಯ ದುರ್ದೈವ ಅಲ್ಲ, ಇದು ನಾಡಿನ ದುರ್ದೈವ. ನೋಡ್ಕೊಂಬನ್ನಿ ನೀವು, ಎರಡು ವರ್ಷ ಆಗ್ತಾ ಬಂತು ಹತ್ತತ್ರ ಸರ್ಕಾರ ಬಂದು, ಒಂದೇ ಒಂದು ಕಿಲೋಮೀಟರ್ ರಸ್ತೆ ಎಲ್ಲಾದ್ರೂ ಆಗಿದೆ ಇಡೀ ಕರ್ನಾಟಕದಲ್ಲಿ? ಒಂದೇ ಒಂದು ಕಿಲೋಮೀಟರ್. ತಾವೆಲ್ಲ ಪತ್ರಕರ್ತರು, ದೊಡ್ಡ ಮಟ್ಟದ ಕಾಂಟ್ಯಾಕ್ಟ್ ಇರುತ್ತೆ ನಿಮಗೆ. ಒಂದೇ ಒಂದು ಶಿಲಾನ್ಯಾಸ ಆಗಿದೆಯಾ? ಒಂದೇ ಒಂದು ಉದ್ಘಾಟನೆ ಆಗಿದೆಯಾ? ಹೊಸದು ಯಾವುದಾದ್ರೂ ಕೆಲಸ ನಡೀತಾ ಇದೆಯಾ? ಯಾವುದಾದ್ರೂ ಕೆಲಸಗಳು ಎಕ್ಸೆಪ್ಟ್ ಕೇಂದ್ರ ಸರ್ಕಾರದಿಂದ ಏನು ಬರ್ತಾ ಇದೆ, ಜಲ್ ಜೀವನ್ ಇದ್ರದ್ದು, ಮನೆ ಮನೆ ಗಂಗೆದು, ಅದೊಂದು ಸ- ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ನಡೀತಾ ಇದೆ. ಒಂದಷ್ಟು ಸ್ಮಾರ್ಟ್ ವರ್ಕ್ ಪ್ರಾಜೆಕ್ಟ್ಗಳು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಒಂದಷ್ಟು ವಿಧಿಯಿಂದ ನಡೀತಾ ಇದೆ. ಬಿಟ್ರೆ ರಾಜ್ಯ ಸರ್ಕಾರದಿಂದ ಯಾವ್ದಾದ್ರು ನಡೀತಾ ಇದೆಯಾ? ಹಳೆ ನಮ್ಮ ಸರ್ಕಾರದ ಸ್ಯಾಂಕ್ಷನ್ ಆಗಿದ್ದಾವೆ, ಒಂದು ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇಶ್ಯೂಸ್ ನಡೆದವು. ಒಬ್ಬ ಎಂ ಎಲ್ ಎಗೆ ಒಂದೇ ಒಂದು ರೂಪಾಯಿ ಅನುದಾನಗಳು ಕೊಟ್ಟಿಲ್ಲ. ಇದು ನಾವ್ ಹೇಳ್ತಿರೋ ಮಾತಲ್ಲ. ನಾವು ಬಂದಲ್ಲಿ ಬಂದು ನೇಣು ಹಾಕೋಬೇಕೇನ್ರಿ ಅಂತ ಕೇಳ್ಬಿಟ್ಟು ರಾಜು ಕಾಗೆ ಅವರು, ಅವ್ರದ್ದೇ ಎಂ ಎಲ್ ಎ ಅವರು. ಬಸವರಾಜ್ ಶಿವಗಂಗಾ ಅವರು, ನಾವು ನಾವು ಜನರ ಮುಂದೆ ಹೋಗಕ್ಕಾಗಲ್ಲ, ಹೊಡಿತಾರೆ ನಮ್ಗೆ ಅಂತ ಹೇಳ್ತಾರೆ. ಅವ್ರ ಮಿನಿಸ್ಟ್ರುಗಳು ಇದೇ ಮಾತಾಡೋರು, ಒಂದೇ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ. ಅವರ ಧೀಮಂತ ಉಪಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾರೆ, ನಮ್ಗೆ ಈ ಸರಿ ಡೆವಲಪ್ಮೆಂಟ್ ದುಡ್ಡು ಕೊಡೋಕ್ಕಾಗಲ್ಲ ಅಂತೇಳಿ ಮೀಟಿಂಗಲ್ಲೇ ಹೇಳಿದ್ದೀನಿ ನಾನು, ಎಂ ಎಲ್ ಎಗಳ ಮೀಟಿಂಗಲ್ಲೇ ಹೇಳಿದ್ದೀನಿ ಅಂತೇಳಿ. ಮತ್ತೆ ಯಾವ ಪುರುಷಾರ್ಥಕ್ಕೋಸ್ಕರ ಸರ್ಕಾರ ಮಾಡಿದ್ದೀರಿ? ನಾಚಿಕೆ ಆಗಲ್ವಾ ನೀವು ಈಗ ಮಾತಾಡೋದಕ್ಕೆ? ನೂರ ಮೂವತ್ತಾರು ಸೀಟ್ ಗೆಲ್ಸ್ಬಿಟ್ಟು ಕೊಟ್ರಲ್ಲ ಜನ ನಿಮ್ಗೆ, ಇದಕ್ಕೋಸ್ಕರನ? ಅದಾದ್ಮೇಲೆ ಭ್ರಷ್ಟಾಚಾರ, ಯಾವ ರಂಗದಲ್ಲಿ ಭ್ರಷ್ಟಾಚಾರ ನಿಂತಿದೆ ಸ್ವಾಮಿ? ಯಾವ ರಂಗದಲ್ಲಿ ಭ್ರಷ್ಟಾಚಾರ ನಿಂತಿದೆ? ಅವರು ಕೆಂಪೇಗೌಡರು ತಿರುವಕ್ ಮುಂಚೆನೆ ಹೇಳ್ಬಿಟ್ಟೋದ್ರು, ಆ- ಆ ಹಳೆ ಸರ್ಕಾರವೇ ವಾಸಿಯಾಗಿದ್ರು. ಯಾಕೆ ವಾಸಿಯಾಗಿದ್ರು? ಹಳೆ ಸರ್ಕಾರದ ಮೇಲೆ ಅವರೇ ಆರೋಪ ಮಾಡಿ ಪ್ಲಾನ್ ಮಾಡಿ ಅದನ್ನ ನಲವತ್ತು ಪರ್ಸೆಂಟ್ ಅಂತ ಮಾಡಿದ್ರಲ್ಲ, ಅದನ್ನು ಮೀರಿಸ್ಬಿಟ್ಟಿದೆ ಅಂತ ಹೇಳಿ. ಮತ್ತೊಬ್ಬ ಅವರ ಅಧ್ಯಕ್ಷರು ಹೇಳ್ತಾರೆ, ಗುತ್ತಿಗೆದಾರ ಸಂಘದ ಅಧ್ಯಕ್ಷರು, ಅರವತ್ತು ಪರ್ಸೆಂಟ್ ಕೊಡಬೇಕು ಅಂತೇಳಿ.
ಅರವತ್ತು ಪರ್ಸೆಂಟ್ ಕೊಟ್ರೆ ಹೇಗ್ರಿ ಕೆಲಸ ಮಾಡೋಕ್ಕಾಗುತ್ತೆ? ಕೆಲಸ ಮಾಡೋಕ್ಕಾಗೋದೇ ಇಲ್ಲ, ಬರೀ ಪೇಪರ್ ಮೇಲೆ ಅಷ್ಟೇ ಕೆಲಸ ಇರುತ್ತೆ. ಇಷ್ಟು ಲೂಟಿ ಮಾಡಿಕೊಂಡು, ಇಷ್ಟು ಅನ್ಯಾಯ ಮಾಡಿಕೊಂಡು, ಜೊತೆಗೆ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ, ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ. ನೀರು ತಗೊಳ್ಳಿ, ಕರೆಂಟ್ ತಗೊಳ್ಳಿ, ಹಾಲು ತಗೊಳ್ಳಿ, ಪೆಟ್ರೋಲು, ಡೀಸೆಲ್ಲು, ಯಾವುದಾದ್ರೂ ಮುಟ್ಲಿ ಬೆಲೆ ಏರಿಕೆ, ಬೆಲೆ ಏರಿಕೆ. ಇವತ್ತು ಸಾಮಾನ್ಯ ಮನುಷ್ಯರು ಬದುಕೋಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ. ಎಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದ್ ಕಡೆಗೆ ಡೆವಲಪ್ಮೆಂಟ್ ಇಲ್ಲ, ಮತ್ತೊಂದು ಕಡೆಗೆ ಭ್ರಷ್ಟಾಚಾರ, ಮತ್ತೊಂದು ಕಡೆಗೆ ಬೆಲೆ ಏರಿಕೆ, ಮತ್ತೊಂದು ಕಡೆಗೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕಂಡು ಕಂಡಿರ್ತಕ್ಕಂಥ ಭ್ರಷ್ಟಾಚಾರಗಳು, ಅದ್ರ ಜೊತೆಗೆ ಇವರು ಬೇಕಾದವ್ರದ್ದು ಓಲೈಕೆ ಬೇರೆ. ಈ ಓಲೈಕೆ ಮಾಡೋದಕ್ಕೋಸ್ಕರ ಹಿಂದೂಗಳ ದಮನ. ಎಲ್ರಿ ಇದೆ ನಾಲ್ಕು ಪರ್ಸೆಂಟ್ ನೀವು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರೆ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ರಲ್ಲ ಮೀಸಲಾತಿ, ಯಾರಿಂದ ಕಿತ್ತು ಕೊಡ್ತಾ ಇರೋದು? ಇದೇ ಹಿಂದುಳಿದ ಒ ಬಿ ಸಿ ಸಮುದಾಯದ ಒ ಬಿ ಸಿ ಇದನ್ನ ರಿಸರ್ವೇಶನ್ ಕಿತ್ಬಿಟ್ಟು ಇವ್ರ ಕೈ ಕೊಡ್ತಾ ಇರ್ತಕ್ಕಂಥದ್ದು. ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಎಲ್ಲಿಂದ ಬಂತದ್ದು? ರಿಸರ್ವೇಶನ್ ಸ್ಟ್ರಕ್ಚರ್ ಅಂತೂ ಜಾಸ್ತಿ ಮಾಡೋಕ್ಕಾಗಲ್ಲ. ಇರೋ ಸಿಸ್ಟಮ್ ಒಳಗಡೆ ಇವ್ರಿಗೆ ಕೊಡಬೇಕು ಅಂತ ಹೇಳಿದ್ರೆ ಯಾರಿಂದ? ನಮ್ಮಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗೆ ಅಷ್ಟೇ ರಿಸರ್ವೇಶನ್ ಇರೋದು. ಇದನ್ನು ಒ ಬಿ ಸಿ ಕೆಟಗರಿಯಿಂದ ನಾಲ್ಕು ಪರ್ಸೆಂಟ್ ಯಾರು ಒ ಬಿ ಸಿಗಳು? ಹಿಂದುಳಿದ ಸಮುದಾಯ, ನಿಜವಾಗ್ಲೂ ಹಿಂದುಳಿದ ಸಮುದಾಯಗಳೇನಿದ್ದಾವೆ ಆ ಹಿಂದುಳಿದ ಸಮುದಾಯಗಳಿಂದ ನಾಲ್ಕು ಪರ್ಸೆಂಟ್ ಕಿತ್ಬಿಟ್ಟು ಇವರಿಗೆ ಬೇಕಾದಂತಹ ವೋಟ್ ಬ್ಯಾಂಕಿಗೆ, ಮುಸ್ಲಿಂ ತುಷ್ಟೀಕರಣಕ್ಕೆ ಇವರು ಅದನ್ನ ಕೊಡ್ತಕ್ಕಂಥದ್ದು.
ವಕ್ತಾರರಾಗಿರ್ತಕ್ಕಂಥ, ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ರಾಮಣ್ಣವರೇ, ಮುರಳೀರವರೇ, ಅಶೋಕ್ರವರೇ ಹಾಗೂ ಮಧುಚಂದ್ರರವರೇ ಹಾಗೂ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಅಣ್ಣ ತಮ್ಮಂದಿರೇ, ಬಂಧುಗಳೇ, ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರರವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಒಂದು ದುಷ್ಟ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರಗಳನ್ನು ಮತ್ತು ಕಾಂಗ್ರೆಸ್ ಸರ್ಕಾರ ಸರ್ಕಾರದ ದುರಾಡಳಿತವನ್ನು ಎಲ್ಲವನ್ನೂ ಕೂಡ ನಮ್ಮ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಕಾಂಗ್ರೆಸ್ ಸರ್ಕಾರ ನಾಳೆ ಏನು ಮಾಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾಳೆ ಇಪ್ಪತ್ತನೇ ತಾರೀಕು ಏನು ಸಾಧನಾ ಸಮಾವೇಶ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೆ, ಅದನ್ನು ವಿರೋಧಿಸಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಅದು ಶೂನ್ಯ ಭಾರತ ಕರ್ನಾಟಕದ ಕಾಂಗ್ರೆಸ್ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ ಸಿದ್ದರಾಮಯ್ಯನವರದು ಶೂನ್ಯ ಒಂದು ಸಾಧ ಶೂನ್ಯ ಸಾಧನೆಯ ಸಮಾವೇಶ ಅನ್ನೋದನ್ನು ನಾವು ಇಡೀ ರಾಜ್ಯದಲ್ಲಿ ಮನಗಾಣೋ ಥರ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಎಲ್ಲ ಮೂವತ್ತೊಂದು ಜಿಲ್ಲೆಗಳು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ತಾವೇ ನೋಡಿರ್ಬೋದು, ಎರಡು ವರ್ಷಗಳಿಂದ ನಿಜವಾಗ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ದುರಾಡಳಿತ. ಅದರಲ್ಲಿ ದುರಾಡಳಿತ ಅಂದರೆ ಯಾವುದೇ ತಪ್ಪಾಗಲಾರ್ದು. ಇವತ್ತು ಒಂದಲ್ಲ, ಎರಡಲ್ಲ, ಮೂರಲ್ಲ, ಇವತ್ತು ಜನಸಾಮಾನ್ಯರು ಉಪಯೋಗಿಸ್ತಕ್ಕಂಥ ಸುಮಾರು ಐವತ್ತಕ್ಕಿಂತ ಹೆಚ್ಚಿನ ದಿನಸಿಗಳಿರಬೇಕು. ಅದರ ಎಲ್ಲ ಒಂದು ದಿನಸಿಗಳ ಬೆಲೆ ಕೂಡ ಹೆಚ್ಚಳ ಮಾಡಿದ್ದಾರೆ. ಏನು ಹಾಲಿರ್ಬೋದು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದು ವಸ್ತು ಕೂಡ ಇಂಥದ್ದು ಅಂತ ಹೇಳಕ್ಕಾಗಲ್ಲ. ಅದರ ಜೊತೆಗೆ ಇವತ್ತು ಏನು ಇಡೀ ಕರ್ನಾಟಕದಲ್ಲಿ ಸುಮಾರು ಎಂಟು ಕೋಟಿ ಜನಕ್ಕೆ ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಮೋಸನೇ ಅಂತ ಹೇಳ್ಬೋದು. ಏನು ಇವತ್ತು ಏನು ನಮ್ಮ ಡಿಪಾರ್ಟ್ಮೆಂಟ್ಗಳು ಏನಿದೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಏನು ಎರಡು ವರ್ಷಗಳಿಂದ ಅನುದಾನ ಕೊಡ್ದಿರಾ, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಕೊಡ್ದಿರಾ, ಎಲ್ಲವನ್ನು ಸಹ ಅವರ ಸ್ವಾರ್ಥಕ್ಕಾಗಿ ಇವರ ಒಂದು ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ನಾನು ಅಷ್ಟು ಕೋಟಿ ಕೊಟ್ಟೆ, ಇಷ್ಟು ಕೋಟಿ ಕೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದ ಏನು ಅಧಿಕಾರದಲ್ಲಿದ್ದಾಗ ಐವತ್ತಾರು ಕಲ್ಯಾಣ ಯೋಜನೆಗಳು ಏನಿತ್ತು, ಆ ಕಲ್ಯಾಣ ಯೋಜನೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಎಲ್ಲ ಅನುದಾನಗಳನ್ನು ಕೂಡ ಇವತ್ತು ಸ್ಥಗಿತಗೊಳಿಸಿ ಇಡೀ ರಾಜ್ಯದಲ್ಲಿ ಇವತ್ತು ಒಂದು ಕಿಲೋಮೀಟರ್ ಕೆಲಸ, ರಸ್ತೆ ಕೆಲಸ ಆಗ್ತಾ ಇಲ್ಲ, ಆರೋಗ್ಯ ಒಂದು ಇದರಲ್ಲಿ ಆಸ್ಪತ್ರೆಗಳು ಕಟ್ಟಡಗಳಾಗ್ತಾ ಇಲ್ಲ, ಸ್ಕೂಲ್ ಬಿಲ್ಡಿಂಗ್ಸ್ ಆಗ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ. ಕೇವಲ ಸಿದ್ದರಾಮಯ್ಯನವರ ಅವರೊಂದು ಸೀಟನ್ನು ಭದ್ರಪಡಿಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಅವರು ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಅವರ ಕಾಂಗ್ರೆಸ್ ಏನ್ ಎಂ ಎಲ್ ಎಗಳಿದ್ದಾರೆ, ಎಲ್ಲ ಕಾಂಗ್ರೆಸ್ ಎಂ ಎಲ್ ಎಗಳು ಕೂಡ ಮತ್ತೆ ಮಂತ್ರಿಗಳು ಕೂಡ ಒಕ್ಕೊರಳಿಂದ ಮಾತಾಡ್ತಾ ಇದ್ದಾರೆ. ಇಡೀ ಯಾವುದೇ ಕ್ಷೇತ್ರಕ್ಕೂ ಕೂಡ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ರೂಪಾಯಿ ಕೂಡ ಬಿಡುಗಡೆ ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ ಎಂ ಎಲ್ ಎಗಳು ಮಂತ್ರಿಗಳೇ ಅಭಿವೃದ್ಧಿ ಶೂನ್ಯ ಅಂತ ಹೇಳುವಾಗ ಇವರು ಈ ಸಾಧನೆ ಸಮಾವೇಶ ಅನ್ನೋದು ಮಾಡಿ ನಿಜವಾಗ್ಲೂ ಸಹ ಅರ್ಥಹೀನವಾಗಿರ್ತಕ್ಕಂಥದ್ದು, ನಿಜವಾಗ್ಲೂ ಸಹ ಅದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳ್ಬೋದು. ಈ ವಿಚಾರವಾಗಿ ಒಂದಲ್ಲ ಎರಡಲ್ಲ, ದೇಶದ ವಿಚಾರವಾಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇರ್ಬೋದು, ಕಾಂಟ್ರಾಕ್ಟರ್ಸ್ ರಿಸರ್ವೇಶನ್ ಇರ್ಬೋದು, ಇವು ಒಂದಲ್ಲ ಎರಡಲ್ಲ ಇವರು ಮಾಡ್ತಾ ಇರ್ತಕ್ಕಂಥ. ಮತ್ತೆ ಇವತ್ತು ಪೆಹಲ್ಗಾಮ್ ಯುದ್ಧ ಏನ್ ನಡೀತಾ ಇದೆ ಪಾಕಿಸ್ತಾನದ ವಿರುದ್ಧ, ಇಡೀ ಕಾಂಗ್ರೆಸ್ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕರು ಎಲ್ಲರೂ ಕೂಡ ಪಾಕಿಸ್ತಾನದ ಪರವಾಗಿ ಮಾತಾಡ್ತಕ್ಕಂಥ ಮನಸ್ಥಿತಿ ಬಂದಿದೆ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನವರೆಗೂ ಕೂಡ ಅವರು ಕಾಂಗ್ರೆಸ್ನ ಸರ್ಕಾರ ಏನಿದೆ, ಪಾಕಿಸ್ತಾನದ ನಮ್ಮ ವಿರೋಧಿಗಳು ಯಾರಿದ್ದಾರೆ ಆ ವಿರೋಧಿಗಳ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥ ಮನಸ್ಥಿತಿ ಹೊಂದಿರತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಮತ್ತೆ ಅದರಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಇವತ್ತು ಆ ರೀತಿ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹಿತ ನಮ್ಗೆ ದೇಶದ್ರೋಹಿಗಳು ಆಚೆ ಇಲ್ಲ, ಇಲ್ಲಿ ಒಳಗಡೆ ಇರ್ತಕ್ಕಂಥ ಈ ಯಾರು ಈ ನಮ್ಮ ದೇ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಪೆಹಲ್ಗಾಮ್ ವಿಚಾರದಲ್ಲಿ ಇರ್ಬೋದು, ಪಾಕಿಸ್ತಾನದ ವಿಚಾರ ಇರ್ಬೋದು, ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ನಿಜವಾಗಿರ್ತಕ್ಕಂಥ ದೋಷ ದೇಶದ್ರೋಹಿಗಳು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ. ದೇಶಕ್ಕೆ ಆಚೆ ಇರ್ತಕ್ಕಂಥ ಆಫ್ಘಾನಿಸ್ತಾನ ಇರ್ಬೋದು, ನಮ್ಮ ತುರ್ಕಿಸ್ತಾನ್ ಇರ್ಬೋದು, ಅದೆಲ್ಲ ನಮಗೆ ವಿರೋ ವಿರೋಧ ಇರ್ತದೆ. ಇವತ್ತು ಇಂಟರ್ನಲ್ ಆಗಿ ಕಾಂಗ್ರೆಸ್ನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಇವರು ನಮ್ಮ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅಂತ ಇವತ್ತು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಮಾತಾಡೋದಕ್ಕೆ ಒಂದೆರಡ ಎರಡಲ್ಲ ಮೂರಲ್ಲ, ಇದರ ಬಗ್ಗೆ ಮಾತಾಡಿ ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥ ದುರಾಡಳಿತ, ಭ್ರಷ್ಟಾಚಾರ ಮತ್ತೆ ಸಿಕ್ಸ್ಟಿ ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ಅರವತ್ತು ಪರ್ಸೆಂಟ್ ಸರ್ಕಾರ, ಇವೆಲ್ಲವನ್ನೂ ಸಹ ನಮ್ಮ ಬಾಜೆ ಬಿಜೆಪಿನ ರಾಜ್ಯ ವಕ್ತಾರರಾಗಿರ್ತ ಚಂದ್ರಶೇಖರ್ ಅವರು ತಮಗೆ ಇಂಚು ಇಂಚು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕಡೇ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಬರ್ತಾ ಇರೋದು ಕರ್ನಾಟಕದಲ್ಲಿ, ಕಡೇ ಬಾರಿಗೆ, ಇನ್ನ ಜನ್ಮದಲ್ಲಿ ಬರೋದಿಲ್ಲ. ಇದು ಅವರಿಬ್ಬರಿಗೂ ಬಹಳ ಚೆನ್ನಾಗಿ ಗೊತ್ತು, ಸಿದ್ದರಾಮಯ್ಯವ್ರಿಗೆ ಗೊತ್ತು, ಶಿವಕುಮಾರ್ಗೂ ಗೊತ್ತು. ಹಾಗಾಗಿ ಸಿದ್ದರಾಮಯ್ಯವರು ಇರೋ ತನಕ ಎಷ್ಟು ಮಜಾ ಮಾಡ್ಕೊಂಡು ಇದ್ಬಿಡ್ಬೇಕು, ಗಟ್ಟಿಗೆ ಮಾಡ್ಕೊಂಡು ಇದ್ಬಿಡ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ಬಿಟ್ಟವ್ರೆ. ಶಿವಕುಮಾರ್ ಅಷ್ಟೇ ಎಷ್ಟು ಲೂಟಿ ಮಾಡ್ಬೇಕು, ಲೂಟಿ ಮಾಡ್ಕೊಂಡು ಇದ್ಬಿಡ್ಬೇಕು ಅಂತ ಶಿವಕುಮಾರ್ ತೀರ್ಮಾನ ಮಾಡ್ಬಿಟ್ಟವ್ರೆ. ಈ ಪುಣ್ಯಾತ್ಮ ಇಬ್ಬರು ಈ ಇದ್ರುಗಳಿಗೆ ಕರ್ನಾಟಕದ ಜನ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. C B I clean chit ಬಂದಿದ್ದು ಹೌದು, C B I clean chit ಬಂತು, ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಕ್ಲೀನ್ ಚಿಟ್ ಬಂತು.
clean chit ಕೊಟ್ಟಿದ್ಯಾ?
ಅದ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸಿ ಬಿ ಸೌಜನ್ಯ ಕೇಸಲ್ಲಿ ಇದಕ್ಕೂ ಭಾರತೀಯ ಜನತಾ ಪಕ್ಷದಕ್ಕೂ ನಮಗೆ ಸಂಬಂಧ ಇಲ್ಲ. ಆದ್ರೆ ಮತ್ತೆ ಬಿಜೆಪಿಯಿಂದ ಅವರು M L A M P ಆಗಿದ್ದಲ್ಲ, ಅವರು ಸಾಮಾಜಿಕ ಕಾರ್ಯಗಳು ಸಾಮಾಜಿಕ ಕಾರ್ಯಗಳಿಂದ ಎಂ ಪಿ ಆಗಿದ್ದಾರೆ.
ರಾಜ್ಯಸಭಾ.
ಆದ್ರೂ ಕೂಡ ಸೌಜನ್ಯ ವಿಚಾರದಲ್ಲಿ ನಮಗೆ ಸಂಬಂಧ ಇದ್ರು ಹೇಳ್ತಾ ಇದ್ದೇನೆ, ಸೌಜನ್ಯ ವಿಚಾರದಲ್ಲಿ ಸಿ ಬಿ I enquiry ಆಗಿದೆ, ಸುಪ್ರೀಂ ಕೋರ್ಟಿನ ಕ್ಲೀನ್ ಚಿಟ್ ತಗೊಂಡು ಅವ್ರು ಆಚೆ ಕಡೆ ಬಂದಿದ್ದಾರೆ.
ಸರ್, ಬಿಜೆಪಿಯ ದಲಿತ ಪ್ರೀತಿನ.
ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಸ್ನೇಹಿತರಿಗೆ ಕೋರ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಕೊಡಲು ನಮ್ಮ ಭಾರತೀಯ ಜನ
ಸಿದ್ದರಾಮಯ್ಯನವ್ರಿಗೂ ಡಿ ಕೆ ಶಿವಕುಮಾರ್ಗೂ ಕನ್ಫರ್ಮ್ ಆಗಿದೆ, ಮತ್ತೆ ಜನ್ಮದಲ್ಲಿ ಕಾಂಗ್ರೆಸ್ ಬರಲ್ಲ ಅಂತೇಳಿ. ಇಲ್ಲಿನ ಎಂ ಎಲ್ ಎ ಗೊತ್ತಾಗಿದೆ, ಇನ್ ಜನ್ಮದಲ್ಲಿ ಅವ್ರು ಇನ್ ಯಾವ ಎಲೆಕ್ಷನ್ ಗೆಲ್ಲಲ್ಲ, ಜಡ್ ಪಿ ಎಲೆಕ್ಷನ್ ಗೆಲ್ಲಲ್ಲ ಅವರು. ಜನ ಅಷ್ಟು ಅಸಹ್ಯ ಬಂದ್ಬಿಟ್ಟಿದೆ ಅವ್ರ ಬಗ್ಗೆ. ಹಾಗಾಗಿ ಯಾವ್ದಾದ್ರು ಒಬ್ಬ ಎಲೆಕ್ಟೆಡ್ ಸರ್ಕಾರದ ಎಂ ಎಲ್ ಎ ಸುತ್ತಮುತ್ತ ಪೊಲೀಸ್ ನಿಲ್ಲಿಸ್ಕೊಂಡು ರಸ್ತೆಗಿಳಿತಾರೆ ಅಂತ ಹೇಳಿದ್ರೆ ಇನ್ ಎಂತ ದೈನೇಶಿ ಸ್ಥಿತಿ ರೀ ಇದು. ಇಂಥ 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 ಮುಖ ಇಟ್ಕೊಂಡು ಅವ್ರು ಯಾಕೆ ಎಂ ಎಲ್ ಎ ಆಗಿರ್ಬೇಕು? ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಅವ್ರ ಜನ ಕೆಲ್ಸಗಳಿದೆಯಲ್ಲ, ಮತ್ತೆ ಮಾಡ್ಕೊಂಡ್ರಲ್ಲ, ಲೂಟಿ ಹೊಡ್ಕೊಂಡು ಮಾಡ್ಕೊಂಡಿದ್ದಲ್ಲ, ಅದು ನೋಡ್ಕೊಂಡಿರೋದಲ್ವಾ?
ಸರ್, ಎಂ ಎಲ್ ಎ ವಿರುದ್ಧ ಎಲ್ಲಿ ಮಾತಾಡಿದ್ರು ಸರ್?
ಖಂಡಿತ ಎಲ್ಲಾರು ಮಾತಾಡ್ತಾ ಇದ್ದಾರೆ ಸರ್, ಎಲ್ಲಾರು ಮಾತಾಡ್ತಾ ಇದ್ದಾರೆ,
ಒಬ್ಬೇ ಒಬ್ಬ ಬಿಜೆಪಿ ಚಿಕ್ಕಬಳ್ಳಾಪುರ ಎಂ ಎಲ್ ಎ ಭ್ರಷ್ಟಾಚಾರದ ಬಗ್ಗೆ ಆಗಲಿ, ಎಂ ಪಿ ಅವ್ರು ಬಿಡಿ ಸರ್,
ಮಾತಾಡಿದ್ದಾರೆ ಸರ್. ಎಂ ಪಿ ಅವರು ಬಿಜೆಪಿ ಅವರೇನೆ ಸರ್ ಮಾಡಿದ್ದಾರೆ, ಇಡೀ ರಾಜ್ಯವನ್ನ ದಿವಾಳಿ ಮಾಡಿಟ್ಟಿದ್ದಾರೆ.
ಸರ್, ಎಂ ಪಿ ಅವರು ಬಿಟ್ಟು.
ಇವೆಲ್ಲವೂ ಮಾಡ್ಬಿಟ್ಟು ಅವ್ರಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ, ಮಕ್ಕಳಿಗೆ ಅಕ್ಕಿ ಕೊಡಕ್ ದುಡ್ಡಿಲ್ಲ, ಅಂತದ್ರೊಳಗಡೆ ಸಾಧನಾ ಸಮಾವೇಶಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ದುರಂತ. ಅದನ್ನ ಪ್ರೆಸ್ ಮೀಟಲ್ಲಿ ನಾವು ಇಷ್ಟ ಹೇಳಿದ್ರೆ ನಿಮ್ಗೆ ಅದನ್ನ ಕಾಪಿನೂ ಕೊಡ್ತಾರೆ, ಒಂದೊಂದು ಕಾಪಿನ.
ಚಿಕ್ಕಬಳ್ಳಾಪುರದಲ್ಲಿ.